ಜಾಲಿಯ ಸಹಜ ಸಮಾಧಿ. ಸಾಕ್ಷಾತ್ಕಾರ ಆದ್ಮೇಲೆ ಸಮಾಧಿ ಅಂತ. ಜಗತ್ತಿನಾಗ ಎಲ್ಲರೂ ಹೇಳ್ತಾರೆ ಸಮಾಧಿ ಹತ್ತಿದ ಮೇಲೆ ಸಾಕ್ಷಾತ್ಕಾರ ಆಕತ್ತೆ. ನಾ ಕೇಳ್ತೀನಿ, ಸಾಕ್ಷಾತ್ಕಾರ ಮೊದಲು, ಸಮಾಧಿ ಮೊದಲು? ನೀವು ಸಮಾಧಿ ಮೊದಲು ಅಂದ್ರೆ ನಾ ಸಾಕ್ಷಾತ್ಕಾರ ಮೊದಲು ಅಂತೀನಿ, ನೀವು ಸಾಕ್ಷಾತ್ಕಾರ ಮೊದಲು ಅಂದ್ರೆ ಸಮಾಧಿ ಮೊದಲು ಅಂತೀನಿ. ಮತ್ತೆ ಎರಡು ಸಿದ್ಧ ಮಾಡಿ ತೋರಿಸ್ತೀನಿ. ಹಿಂಗ ವೇದ ವಾದಕ್ಕೆ, ಶಾಸ್ತ್ರ ತರ್ಕಕ್ಕೆ, ಗಣಿತ ಲೆಕ್ಕಕ್ಕೆ, ಮಿಕ್ಕಾದ ಓದಗಳು ಉದರಕ್ಕೆ, ಮೋಕ್ಷಕ್ಕೆ ಎರಡು ಅಕ್ಷರ ಕಾಣಿಸ್ತಾರ. ಶ್ರೀ ಗುರು ಕೊಟ್ಟ ಎರಡು ಅಕ್ಷರಗಳೇ ಸಾಕು, ನಿರತ ನಿರಕ್ಷರ ಕುಕ್ಷಂದು ಉಪೇಕ್ಷಿಸಿ ಸ್ಥಿರ ಮೋಕ್ಷ ಲಕ್ಷ್ಮಿ ಕೈ ಬಿಡುವಳೆ ಅವನ. ಗುರು ಕೊಟ್ಟಿರುವಂತಹ ಮಹಾಮಂತ್ರದಿಂದ ನೀವು ಸದ್ಗತಿ ಆಗಲಿಕ್ಕೆ ಸಾಧ್ಯದಲ್ಲ ಹೊರತಾಗಿ ಎರಡು ಅಕ್ಷರದಿಂದ 52 ಅಕ್ಷರದವರೆಗೆ ಮಂತ್ರದವ. ಈ 7 ಕೋಟಿ ಮಂತ್ರಕ್ಕೆ ಮಡಿಲಾದ ಬೆಳಗಿನ ಶಿವಮಂತ್ರ ಕಡಲ ನೀವು 2 7 14 ಕೋಟಿ ಮಂತ್ರಗಳದಾವ. ಯಾವ ಮಂತ್ರ ನಮ್ಮ ಎಲ್ಲ ಮಂತ್ರ ಒಂದ ಸಲ ಅಲ್ಲ, ಆಯುಷ್ಯ ಸಾಲಾಗಿಲ್ಲ. ನಿಮ್ಮ ಮಂತ್ರ ಬರ್ತಾವ, ನೀನು ಸಾಯ್ತಿ, ಸದ್ಗತಿ ಯಾವಾಗ ಆಗುದಿಲ್ಲ. ಅದಕ್ಕೆ ಅವ ಹೇಳಿದ ಪರಮಾತ್ಮ, ಈ ಜಗತ್ತಿನಲ್ಲಿ ಸಗುಣ ಶರೀರ ಧಾರಣ ಮಾಡಿರ್ತಕ್ಕಂಥ ಗುರುವಿನಿಂದ ಉಪದೇಶ ತಗೋಬೇಕು. ಸಕಲ ಈ ಕೋಲ ಬ್ರಹ್ಮಜ್ಞಾನ ಜ್ಯೋತಿ ಪ್ರಾಪ್ತನಾಗಿ ಅರ್ಥ ಏನಂದ್ರ, ಸಾಕ್ಷಾತ್ಕಾರ ಜಾಲಿಯ ಸಹಜ ಸಮಾಧಿ ಅರ್ಥ ಏನಂದ್ರ, ಯಾವನಿಗೆ ಯಾವ ಸಾಕ್ಷಾತ್ಕಾರ ಆಗಬೇಕು, ಯಾವ ಬ್ರಹ್ಮಜ್ಞಾನ ಆಗಬೇಕು? ನನಗೆ ಉಪದೇಶ ಕೊಟ್ಟಿರ್ತಕ್ಕಂಥ ಗುರು ಸಗುಣ ಶರೀರ ನಿರ್ಗುಣ ಅಟ್ಟಲ್ಲ. ನಿರ್ಗುಣ ಬರೀ ಮಾತಾಡಕ್ ಹೋದ್ರೆ ಕಾಣಿಸ್ತ, ಸಗುಣ ಬಿಟ್ರೆ ನಿರ್ಗುಣ ಇಲ್ಲ. ಸಗುಣ ರಕ್ಷಣ ನಿರ್ಗುಣ ಬೋಲತ್ತಾವೆ. ಸಗುಣ ರಕ್ಷಣ ಕರು ನಿರ್ಗುಣ ಬೋಲಾಯ್ತ. ಸಗುಣ ರಕ್ಷಣೆ ಮಾಡಿ ನಿರ್ಗುಣ ಮಾತಾಡ್ಬೇಕು. ಬರೀ ನಿರ್ಗುಣ ಮಾತಾಡಕ್ಕೆ ಎಲ್ಲರಿಗೂ ಬರ್ತದೆ. ಹೇ ಮಹಾತ್ಮ, ಹೇ ಬ್ರಹ್ಮ, ಕಲ್ಪಿದ ಬ್ರಹ್ಮ. ಯಾರು ನೋಡ್ಯಾರ? ಅದಕ್ಕೆ ಹೇಳಿದವ ಸಕಲ ಈ ಕೋಲ ಬ್ರಹ್ಮಜ್ಞಾನ ಜ್ಯೋತಿ ಪ್ರಾಪ್ತನ ಇದ್ರ ಅರ್ಥ ಏನಂದ್ರ, ಸಾಕ್ಷಾತ್ಕಾರ ಜಾಲಿಯ ಸಹಜ ಸಮಾಧಿ ಅರ್ಥ ಏನಂದ್ರೆ ಎರಡು ಒಂದೇ ಅದ. ಯಾವ ಸಾಕ್ಷಾತ್ಕಾರ ಆಗಬೇಕು, ಯಾವ ಬ್ರಹ್ಮಜ್ಞಾನ ಆಗಬೇಕು? ನನಗೆ ಉಪದೇಶ ಕೊಟ್ಟಿರ್ತಕ್ಕಂಥ ಗುರುಗಳೇನದಾರ, ಸಾಕ್ಷಾತ್ ಶರೀರ ಸಹಿತ ಏನ್ರಿ ಸಕಲ ಈ ಕೋಲ ಬ್ರಹ್ಮಜ್ಞಾನ ಎಲ್ಲಿವರೆಗೆ ನನ್ನ ಗುರು ಪ್ರತ್ಯಕ್ಷ ಪರಬ್ರಹ್ಮ ಅಂತಕ್ಕಂಥ ಪರಿಪೂರ್ಣತ್ವ ನಿನಗೆ ಬರಲಿಲ್ಲ ಅಂದ್ರೆ ಸಮಾಧಿ ಹತ್ತಕ್ಕೆ ಸಾಧ್ಯ ಇಲ್ಲ, ಸಾಕ್ಷಾತ್ಕಾರ ಆಗಕ್ಕೆ ಸಾಧ್ಯ ಇಲ್ಲ.
ಯಾವ ಸಾಕ್ಷಾತ್ಕಾರ ಆಗಬೇಕು? ನನ್ನ ಗುರು ಪ್ರತ್ಯಕ್ಷ ಪರಬ್ರಹ್ಮ ಅಂತಕ್ಕಂಥ ಸಾಕ್ಷಾತ್ಕಾರ ನಿನಗಾತಂದ್ರೆ ಸಮಾಧಿ ಹತ್ತೈತಿ. ಮೊದಲನೇ ಸಾಕ್ಷಾತ್ಕಾರ ಬೇರೆ, ಸಮಾಧಿ ಹತ್ತಿದ ಮೇಲೆ ಆಗುವಂತ ಸಾಕ್ಷಾತ್ಕಾರ ಬೇರೆ. ಅಲ್ಲಿ ಗುರು ಶಿಷ್ಯ ಏಕಚ ಪದ, ಏತೇ ನಾಯಿ ಭೇದಾಭೇದ. ಮೊದಲನೇ ಸಾಕ್ಷಾತ್ಕಾರ ಯಾವ್ದಂದ್ರ ನನ್ನ ಗುರು ಪ್ರತ್ಯಕ್ಷ ಪರಬ್ರಹ್ಮ ಅಂತಕ್ಕಂಥದ್ದು ಮೊದಲನೇ ಸಾಕ್ಷಾತ್ಕಾರ. ಅದಿತ್ತಂದ್ರೆ ನಿನಗೆ ಸಮಾಧಿ ಹತ್ತೈತಿ. ಸಮಾಧಿ ಹತ್ತಿದ ಮೇಲೆ ಏನಾಗತ್ತಂದ್ರೆ ಗುರು ಬೇರೆ ಅಲ್ಲ, ನಾ ಬೇರೆ ಅಲ್ಲ, ಗುರು ಶಿಷ್ಯ ಏಕಚ ಪದ. ಅದನ್ನ ಹೇಳಿದವ. ಏನೊಂದು ಉಳಿಯುವುದಾದರೆ ನೀನೆಂದು ತಿಳಿ ಮನುಜ, ನಾನತ್ವದ ಕಲ್ಪನೆಯ ಕಾರಣದ ದಾಸೆಯು. ಅಲ್ಲಿ ನಾಮೇ ಇಲ್ಲ, ಮೀತು ಹಾಹಿ ಭ್ರಮ, ಉಪಾಸನಾ ಹಾಹಿ ಭ್ರಮ, ಈಶ್ವರ ಭಾವ ಹಾಹಿ ಭ್ರಮ ನಿಶ್ಚಯಿಸಿ. ಭ್ರಮ ನಿರಸನ ಆಯ್ತು ಅಂದ್ರ ಏನು ಸಾಕ್ಷಾತ್ ಪರಬ್ರಹ್ಮ ನೀನೇ ಇದ್ದೀರಿ. ಬ್ರಹ್ಮ ಮೂಲವಿದಂ ಜಗತ್. ಈ ಬ್ರಹ್ಮನಾಶ ಆಗೋ ಸಲುವಾಗಿನ ಎಂಥವ್ರಿಗೆ ಆಗುದಿಲ್ಲ, ಆಗಿಲ್ಲ ಅದ ಸರಳ. ಸತ್ರಾರ್ಜಿತ ರಾಜನ ಮಗಳು ಸತ್ಯಭಾಮ ಸ್ವತಃ ಅವರ ಹೆಂಡತಿಗೆ ಸಂಶಯ ಬಂದೇ ಇತ್ತು ಅವನ ಮ್ಯಾಗ. ಅಷ್ಟು ಸರಳ ಜ್ಞಾನಿಗಳನ್ನು ತಿಳ್ಕೊಳ್ಳಿಕ್ಕೆ ಅದಕ್ಕೆ ಹೇಳಿದವ, ನಾವು ಸ್ವಾಮಿ ವೈಕುಂಠೆ ಯೋಗಿ ನಾವು ಹೃದಯ ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ನಾಹಂ ವಸಾಮಿ ವೈಕುಂಠೆ, ನಾರದ ನಾನು ವೈಕುಂಠದಲ್ಲಿರುವುದಿಲ್ಲ. ಗೆಡ್ಡೆ ಗೆಣಸುಗಳನ್ನು ತಿಂದು ತಪಸ್ಸನ್ನು ಮಾಡತಕ್ಕಂಥ ಋಷಿ ಮುನಿಗಳ ಯೋಗೀಶ್ವರ ಹೃದಯದಲ್ಲಿ ನಾನು ಇರುವುದಿಲ್ಲ. ಮತ್ತೆ ಎಲ್ಲಿರ್ತಾನಪ್ಪ ಇವ? ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ಯಾರೋ ನನ್ನ ಅಂತರಂಗ ಭಕ್ತರನ್ನ ಕೂಡಿಸಿಕೊಂಡು ನನ್ನ ಗುಣಗಾನಗಳನ್ನ ಮಾಡ್ತಾರೋ ಅವರ ಹೃದಯವೇ ನನ್ನ ಮಂದಿರ, ಅವರ ಹೃದಯವೇ ನನ್ನ ಮಂದಿರ ಅಂತ ಹೇಳ್ತಾನೆ. ಅದು ನಮ್ಮಲ್ಲಿ ಪಕ್ವತೆ ಬಂದೈತೇನೋ? ನಿನ್ನ ಗುರುಗಳ ಪ್ರತ್ಯಕ್ಷ ಪರಬ್ರಹ್ಮ ಅಂತಕ್ಕಂಥ ಪಕ್ವತೆ ನಿನ್ನಲ್ಲಿ ಬಂದಿತ್ತು ಅಂದ್ರ ಇದೆಲ್ಲ ಮುಂದಿನ ನಿನ್ನ ಫಲ ಕೊಡ್ತೈತಿ. ಬೀಜನ ಹಾಕಿಲ್ಲ, ನೀ ಎಟ್ ಬೇಕಾದ್ರೂ ನೀರ್ ಹಾಸು. ಯಾವ್ದು ಇರಬೇಕು? ನಾವು ಸಾಮಾನ್ಯ ಶರೀಫ್ ಸಾಹೇಬ್ ಉದಾಹರಣೆ ಕೇಳಿದ್ರೆ ಗೊತ್ತಾಕತಿ. ತಂತಿ ಮುಳ್ಳು ಬೇಲಿ ದಾಟುವಾಗ ಮಳೆ ಬರ್ತಿತ್ತು, ದೂರ ಹಿಂಗಾದ ಗೇಟ್ ಹೋಗ್ಬೇಕಾದ್ರೆ ಎಲ್ಲ ತುಸ್ಕೊಂಡು ತೆಗೆದು ಜಿಗಿದು ಹೋಗೋಣ ಅಂದಾಗ ಕಟ್ಗೆ ಕಡ.